ಅವರಿಗೆಲ್ಲ ಒಳ್ಳೆಯ ಉದ್ಯೋಗವಿದೆ, ಕೈ ತುಂಬ ಸಂಬಳವೂ ಇದೆ. ಆದರೂ ಭ್ರಷ್ಟತನಕ್ಕೆ ಕೈ ಜೋಡಿಸಿದ್ರು. ಇದರ ಫಲವಾಗಿ ಹಲವೆಡೆ ಬೇನಾಮಿ ಆಸ್ತಿ ಮಾಡಿಕೊಂಡಿದ್ರು. ಇಂಥ ಭ್ರಷ್ಟರಿಗೆ ಲೋಕಾಯುಕ್ತ ಪೊಲೀಸರು ಚುಮು ಚುಮು ಚಳಿಯಲ್ಲೂ ಬೆವರಿಳಿಸಿದ್ರು.
ಕಣ್ಣು ಕುಕ್ಕೋ ಬಂಗಲೆ, ಎಕ್ಕರೆಗಟ್ಟಲೆ ಫಾರ್ಮ್ ಹೌಸ್, ಮನೆಯಲ್ಲೂ ಶೋಧ, ಬೈಕ್ ಕಾರಲ್ಲೂ ತಲಾಶ್, ಕಚೇರಿಯಲ್ಲೂ ಪರಿಶೀಲನೆ. ಭ್ರಷ್ಟ ಆರೋಪ ಹೊತ್ತ ಅಧಿಕಾರಿಗಳಿಗೆ ಲೋಕ ಕೊಟ್ಟ ಶಾಕ್ ಇದು. ಭ್ರಷ್ಟ ಅಧಿಕಾರಿಗಳ ಕೋಟೆಗೆ ಲೋಕಾಯುಕ್ತ ಲಗ್ಗೆ. ಬೇನಾಮಿ ಆಸ್ತಿ ಆದಾಯ ಮೀರಿ ಗಳಿಕೆ, ಕುಬೇರರಿಗೆ ಶಾಕ್. ಆದಾಯ ಮೀರಿ ಆಸ್ತಿ ಸಂಪಾದನೆ ಆರೋಪ ಹೊಂದಿರುವ ಅಧಿಕಾರಿಗಳಿಗೆ ಲೋಕಾಪಡೆ ಇವತ್ತು ಚಳಿ ಬಿಡಿಸಿದೆ. ಇವರು ರಾಯಚೂರು ಜಿಲ್ಲೆ ಸಿಂಧನೂರು ಸಬ್ ಡಿವಿಷನ್ ಅಲ್ಲಿ AEE ವಿಜಯಲಕ್ಷ್ಮಿ. ಒಂದಲ್ಲ ಎರಡಲ್ಲ, ಸುಮಾರು 49 ಕಡೆ ಪ್ರಾಪರ್ಟಿ ಮಾಡಿದ್ದಾರೆ. ಆದಾಯ ಮೀರಿ ಗಳಿಸಿದ ಆರೋಪದಲ್ಲಿ ಲೋಕಾಯುಕ್ತ ಪೊಲೀಸರು ರಾಯಚೂರಿನ 5 ಕಡೆ ದಾಳಿ ನಡೆಸಿದ್ರು. ಸಂಬಂಧಿಕರ ಮನೆ, ತಂಗಿ ಮನೆ, ಯಾದಗಿರಿಯಲ್ಲಿ ಖಾಸಗಿ ಲೇಔಟ್, ಫಾರ್ಮ್ ಹೌಸ್ಗಳ ದಾಖಲೆ ಪರಿಶೀಲಿಸಿದ್ರು. ದಾಳಿ ವೇಳೆ AEE ವಿಜಯಲಕ್ಷ್ಮಿ ಮನೆಯಲ್ಲಿರಲಿಲ್ಲ. ಸೊಸೆಗೆ ಡೆಲಿವರಿ ಅಂತ ಬೇರೆಡೆ ತೆರಳಿದ್ರು. ಫೋನ್ ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು ಕೂಡಲೇ ಬರುವಂತೆ ಸೂಚಿಸಿದ್ರು. ಇನ್ನು ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ SM Kamble ಮನೆ ಮತ್ತು ಗದಗ ಜಿಲ್ಲೆ ನರಗುಂದದ ಮನೆ ಮೇಲೂ ದಾಳಿ ಮಾಡಿ ಪರಿಶೀಲಿಸಿದ್ರು.
ಜಿಲ್ಲಾ ಪಂಚಾಯಿತಿಯ ಹೆಚ್ಚುವರಿ ಯೋಜನಾ ನಿರ್ದೇಶಕರಾದಂಥ SM Kamble ಅವರ ಮನೆ ಹಾಗೂ ಅವರ ಕಚೇರಿ ಮೇಲೆ ಈಗ ದಾಳಿ ಮಾಡ್ತಾ ಇರುವಂಥದ್ದು. ಲೋಕಾಯುಕ್ತ ಅಧಿಕಾರಿಗಳು ಈ ಒಂದು ಏನು ಅವರ ಸಹಾಯಕ ಕಾರ್ಯದರ್ಶಿ ಚೇಂಬರ್ ಏನಿದೆ, ಇದು SM Kamble ಅವರ ಇರುವಂತಹ ಒಂದು ಚೇಂಬರ್ ಏನಿದೆ, ಇಲ್ಲಿಯೂ ಕೂಡ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಒಳಗಡೆ ಹೋಗಿ ವಿವಿಧ ದಾಖಲಾತಿಗಳನ್ನು ಏನು ಪರಿಶೀಲನೆ ಮಾಡೋದ್ರ ಮೂಲಕ ಮಹತ್ವದ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾ ಇದ್ದಾರೆ.
ವಿಜಯಪುರ ಕೃಷಿ ಇಲಾಖೆ ಅಧಿಕಾರಿ ಮಲ್ಲಪ್ಪ ಯರಂಜರಿ ನಿವಾಸದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ರು. ನವರಸಪುರ ಬಡಾವಣೆ, ತೋಟದ ಮನೆ, ಮಾವನ ಮನೆ, ಕಚೇರಿ, ಕಾರು, ಬೈಕ್ಗಳ ದಾಖಲೆ ಪರಿಶೀಲಿಸಿದ್ರು. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ಕೋಲ್ಸಿರ್ಸ್ ಗ್ರೂಪ್ ಗ್ರಾಮ ಸೇವಾ ಸಹಕಾರಿ ಸಂಘ ನಿಯಮಿತದ ಸಿಇಒ ಮಾರುತಿ ಯಶವಂತ್ ಮಾಲ್ವಿ ಕಚೇರಿ ಮತ್ತು ಮನೆ ಮೇಲೂ ದಾಳಿ ನಡೆಯಿತು. ಉಡುಪಿ, ಮಂಗಳೂರು, ಕಾರವಾರ ಲೋಕಾಯುಕ್ತ ಅಧಿಕಾರಿಗಳು ಏಕಕಾಲದಲ್ಲಿ ರೇಡ್ ಮಾಡಿ ಪರಿಶೀಲಿಸಿದ್ರು. Bureau report, TV9.